ದೆಹಿಯಲ್ಲಿ ಇದು ಉತ್ತರಖಂಡದಲ್ಲಿ ಅತ್ಯಾಚಾರ ನಡೆದಿದೆ ಕೋರ್ಟ್ ಆದೇಶವನ್ನು ನಾನು ಮಾಡಬೇಕಾಗುತ್ತೆ ಮಾಡಿ ನಾನು ಕೋರ್ಟ್ ಆದೇಶ ಪಾಲನೆ ಮಾಡಿ ಮಾಡಿ ನೀವು ಅದಕ್ಕೆ ಬೇಡ ಅಂತ ಹೇಳ್ತಾ ಇದ್ದೀನಿ ನೀವು ಮಾಡಿ ಸೌಜನ್ಯನ ಪರವಾಗಿ ಇಲ್ಲಿ ಹೋರಾಟ ನಡೆಯುವುದಲ್ಲ ಮತ್ತಾದ್ರೂ ಸರಿಯಾಗಿ ಓದಿದ್ದೀರಾ ನೀವ್ ಬಂದಿದೆ ಎಲ್ಲಿ ಸಂದೀಪ್ ಅಲ್ಲಿ ಸಂಡೀಪ್ವಾ ನಿಮಗೆ ತೋರಿಸಿದೇನಲ್ಲ ಏನಿದೆ ಏನಿದೆ ಅವ್ರು ಕೇಳಿ ನಾನು ಹೇಳಿದ್ರೆ ಯಾಕಂದ್ರೆ ನಿಮಗೆ ಇದಾಗುತ್ತೆ ಪೊಲೀಸರು ಸರಿಯಾಗಿ ಹೇಳ್ತಾ ಇಲ್ಲ ಅವರು ಓದಿದ್ದಾರೆ ಮುಂದೆ ನಾನು ನಾನು ಎರಡು ನನ್ನ ಲಯಾರಿಗೆ ಕೇಳಿದ್ದೇನೆ ನಿಮ್ಗೆ ಸೌಜನ್ಯನ ಬಗ್ಗೆ ಮಾತಾಡ್ಲಿಕ್ಕೆ ಯಾವುದೇ ಇದಿಲ್ಲ ಇಲ್ಲ ಅಲ್ಲಿ ಓದಿದ್ದಾರೆ ನೀವು ಚೆನ್ನಾಗಿ ಹೇಳಿ ಯಾಕಂತಂದ್ರೆ ನಾನು ಮಾನ್ಯ ನ್ಯಾಯಾಲಯದ ಆದೇಶವನ್ನ ಉಲ್ಲಂಘನೆ ಆಗಲಿಕ್ಕೆ ಬಿಡುವುದಿಲ್ಲ ಈಗ ಅದು ಇರೋದು ಸೌಜನ್ಯನ ಇದಕ್ಕೆ ಇರುವಂತದ್ದು ನೀವು ಬೇಕಾದ ವ್ಯಾಖ್ಯಾಂಟ್ ಮಾಡಿಸ್ಕೊಂಡ್ ಬನ್ನಿ ಹಾಗೆ ಸೌಜನ್ಯನ ಹೊರಟಲ್ಲ ಅಲ್ಲ ಪ್ರೆಸೆಂಟ್ ಹೋರಾಟ ಯಾವುದೇ ಹೋರಾಟ ಇರಲಿ ತಾಬಿಗೆ ಮಾಡ್ಲಿಕ್ಕೆ ಅಧಿಕಾರ ಇಲ್ಲ ಅದೇ ಯಾರು ಹೇಳಿ ಕೋರ್ಟ್ ಆದೇಶ ಇದೆ ಯಾವ ಕೋರ್ಟ್ ಹೈಕೋರ್ಟ್ ಹೇಗೆ ಮಣ್ಣೆ ಹೈಕೋರ್ಟ್ ಸಾಧ್ಯವಿಲ್ಲ ಸರ್ ಮಣ್ಣೆ ನ್ಯಾಯ ಕೇಸಿಗೆ ಇಲ್ಲ ಬೇರೆ ಕೇಸ್ ಆಗ್ಲಿ ನಾವೀಗ ಹೋರಾಟ ಮಾಡೋದಿಲ್ಲ ಕಲ್ಕತ್ತಾದ ಕೇಸಿಗೆ ಹೋರಾಟ ಮಾಡ್ತಾ ಏನು ಯಾವುದು ಇದು ಮಾಡುದು ಬೇಡ ನಾನು ಹೇಳುವುದು ತಮ್ಮ ಒಳ್ಳೇದಕ್ಕೆ ಹೇಳ್ತಾ ಇದ್ದೇನೆ ನಾವು ಹೋರಾಟ ಮಾಡ್ತೇವೆ ನೀವು ಅರೆಸ್ಟ್ ಸಿಕ್ಕಿದೆ ಹಾಕುದನ್ನು ಮಾನ್ಯ ನ್ಯಾಯಾಲಯದ ಸಿಕ್ಕಿದೆ ಏನ್ ಸಿಕ್ಕಿದೆ ಸೌಜನ್ಯನ ಬಗ್ಗೆ ಮಾತಾಡ್ಲಿಕ್ಕೆ ಅದರಲ್ಲಿ ಮತ್ತೇನು ಹೇಳಿದೆ ಏನ್ ಹೇಳಿದೆ ನೀನ್ ಹೇಳಪ್ಪ ನಾನು ಓದಿಸಿದ್ದೇನಲ್ಲ ಅದರ ಯಾವುದೇ ಘಟನೆ ಮತ್ತು ತಾವು ಹಾಗೂ ತಮ್ಮ ಹಿಂಬಾಲಕರು ಯಾವುದೇ ಒಂದು ಲೈಸೆನ್ಸು ಯಾವುದೇ ಇದನ್ನು ಪಡ್ಕೊಂಡು ಯಾವುದೇ ಇದನ್ನು ಮಾಡುವಂತಿಲ್ಲ ಯಾವುದು ಸೌಜನ್ಯ ಸೌಜನ್ಯ ಮತ್ತು ಸೌಜನ್ಯ ಹೋರಾಟ ಮತ್ತು ಅದೇ ರೀತಿ ಯಾವುದೇ ಹೋರಾಟವನ್ನು ತಮಗೆ ಮಾಡಲಿಕ್ಕೆ ಮಾನ್ಯ ನ್ಯಾಯಾಲಯವು ಅದು ಸರ್ವ ನಮ್ಮ ಉಚ್ಚ ನ್ಯಾಯಾಲಯ ಬೆಂಗಳೂರಿನಿಂದ ಆದೇಶ ಆಗಿದೆ ಆ ಕಾಪಿ ತಮಗೂ ಬಂದಿದೆ ನಾನು ಬೇಕಾದರೆ ಇದನ್ನು ತಗೊಂಡ್ಬರ್ತೇನೆ ತಮಗೆ ಕೊಡ್ತೇನೆ ಬೇಕಾದರೆ ಬೇಡ ತಾವು ಮಾಡುವುದು ಬೇಡ ನನ್ಗೆ ಅದು ಸೌಜನ್ಯ ಎಂದು ಬರ್ದದ್ದು ಮಾತ್ರ ಇರುವ ಇಲ್ಲ ಸರಿಯಾಗಿ ಓದಿ ನಾನು ಓದಿ ಹೇಳ್ತೇನೆ ಈಗ ಬರ್ತಾ ಇದ್ದೇನೆ ಮಟನ್ ನಡ್ಕೊಂಡು ನಾನು ಓದಿ ಹೇಳ್ತೇನೆ ನಾನು ಓದಿ ಹೇಳ್ತೇನೆ ನೋಡಿ ಯಾಕಾದ್ರೆ ಎಲ್ಲಿ ಈ ರಾಜ್ಯದಲ್ಲಿ ಇದು ದೇಶದಲ್ಲಿ ಅತ್ಯಾಚಾರ ಆದ್ರೆ ನಾವು ಹೋರಾಟ ಮಾಡ್ಲಿಕ್ಕೆ ಆದ್ರೆ ನಮಗೆ ಫಂಡಮೆಂಟಲ್ ರೈಟ್ ಇಲ್ವಾ ಫಂಡಮೆಂಟಲ್ ಈ ದೇಶದಲ್ಲಿ ಕಾನೂನು ಇಲ್ವಾ ಹಾಗಾದ್ರೆ ಅದನ್ನ ನೀವು ಮಾನ್ಯ ನ್ಯಾಯಾಲಯ ಪ್ರಜಾಪ್ರಭುತ್ವದಲ್ಲಿ ಮಾನ್ಯ ನ್ಯಾಯಾಲಯ ಏನ್ ಹೇಳಿದೆ ಏನ್ ಮಾನ್ಯ ನ್ಯಾಯಾಲಯ ಅದನ್ನ ಮಾನ್ಯ ನ್ಯಾಯಾಲಯ ಅದನ್ನ ನಾನು ಯಾವ ನ್ಯಾಯಾಲಯ ಸ್ವಾಮಿ ಯಾವ ನ್ಯಾಯಾಲಯ ಮಾನ್ಯ ಉಚ್ಚ ನ್ಯಾಯಾಲಯ ಸೌಜನ್ಯ ಪ್ರಕರಣ ಮಾನ್ಯ ಉಚ್ಚ ನ್ಯಾಯಾಲಯ ಸೌಜನ್ಯನ ಪ್ರಕರಣ ಇವತ್ತು ಹೋರಾಟ ಮಾಡ್ತಿರುವಂತದ್ದು ಕರ್ನಾಟಕದಲ್ಲಿ ರೀತಿ ಯಾವುದೇ ಕಲ್ಕತ್ತದಲ್ಲಿ ಹೆಣ್ಣು ಮಗಳ ಅತ್ಯಾಚಾರ ಕೊಲ್ಲ ನೀವು ನಾನು ಮಾತಾಡ್ಲಿಕ್ಕೆ ಬಿಡಿಲಿಕ್ಕೆ ನೀವು ಇಲ್ಲಿ ಹಿರಿಯರಲ್ಲ ಅವ್ರು ಕೂಡ ಮಾತಾಡ್ತಾ ಇದ್ದಾನಲ್ಲ ಮತ್ತೆ ಮಾತಾಡುವಂತಿಲ್ಲ ನಾವು ಸೌಜನ್ಯನ ಪರವಾಗಿ ಪ್ರತಿಭಟನೆ ಅಲ್ಲ ಇದು ಒಂದು ಒಂದು ನಾನು ಸೌಜನ್ಯ ಪರವಾಗಿ ಪ್ರತಿಭಟನೆ ಅಲ್ಲ ಸೌಜನ್ಯ ನಾವು ಮತ್ತೆ ಆರ್ಡರ್ ಮಾಡ್ಲಿಕ್ಕೆ ಯಾರು ಯಾರು ಪರ್ಮಿಷನ್ ಕೊಟ್ಟದ್ದು ಅದೇ ನಮಗೆ ಸುಪ್ರೀಂ ಕೋರ್ಟ್ ಆರ್ಡರ್ ನೋಡಿ ಸ್ವಾಮಿ ನೀವು ಸುಪ್ರೀಂ ಕೋರ್ಟ್ ನೀವು ಆಫೀಸರ್ ಸುಪ್ರೀಂ ಕೋರ್ಟ್ ಆದೇಶ ನೋಡಿ ನಾವು ಸುಪ್ರೀಂ ಕೋರ್ಟ್ ನ ಆದೇಶವನ್ನು ಪಾಲನೆ ಮಾಡುವುದು ಏನು ಸೌಜನ್ಯರಲ್ಲಿ ನಮ್ಗೆ ಅದು ಇದು ಮಾಡಿದ್ದಾರೆ ಅದಿರಲಿ ಅದ್ರ ಬಗ್ಗೆ ನಾವು ಮಾತಾಡಲಿಕ್ಕೆ ಹೋಗುದು ಬರ್ತೇನೆ ತಮಗೆ ಕೊಡ್ತೇನೆ ಕಾಪಿ ಓದಿ ತಮ್ಮಲ್ಲಿ ಎಲ್ಲ ಓದಿ ಬರ್ವ ಅದನ್ನು ಓದಿ ಹಾಗಾದ್ರೆ ಹಾಗಾದ್ರೆ ಸುಪ್ರೀಂ ಕೋರ್ಟ್ ದೊಡ್ಡದ ಹೈಕೋರ್ಟ್ ದೊಡ್ಡದ ಎಲ್ಲಾ ಕೋರ್ಟ್ಗಳು ನಮಗೆ ದೊಡ್ಡವೇ ಕೋರ್ಟ್ ಇನ್ನೂ ದೊಡ್ಡದು ನಮ್ಗೆ ಮತ್ತೆ ಮಾನ್ಯ ಸುಪ್ರೀಂ ಕೋರ್ಟ್ ನಾವು ಎಲ್ಲಿದೆ ತಮಗೆ ಇದೆ ಅದು ಸುಪ್ರೀಂ ಕೋರ್ಟ್ ಇಂದ್ರೆ ಫಂಡಮೆಂಟಲ್ ರೈಟ್ ಇದ್ದು ನಿಮ್ಮತ್ರ ಇಲ್ವಾ ಹಾಗಾದ್ರೆ ಹಾಗಲ್ಲ ನಾನು ಕಾನೂನಿನ ಕಾನೂನು ಹೋರಾಟ ಬೇಡ ಬೇಡ ತಾವು ಏನು ಯಾವುದು ಇದು ಮಾಡುದು ಬೇಡ ನಾನು ಹೇಳುವುದು ತಮ್ಮ ಒಳ್ಳೇದ ಕೇಳ್ತಾ ಇದ್ದೇನೆ ಮಾಡ್ತೇವೆ ನೀವು ಮಾಡುದು ಈಗ ಆರ್ಡರ್ ಸಿಕ್ಕಿದೆ ನಮಗೆ ಮಾನ್ಯ ನ್ಯಾಯಾಲಯದ ಆರ್ಡರ್ ಅದು ಏನ್ ಸಿಕ್ಕಿದೆ ಸೌಜನ್ಯನ ಬಗ್ಗೆ ಮತ್ತೇನ್ ಹೇಳಿದೆ ಏನ್ ಹೇಳಿದೆ ನೀನ್ ಹೇಳಪ್ಪ ನಾನು ಓದಿಸಿದ್ದೇನಲ್ಲ ಅಂತಹದ ಯಾವುದೇ ಘಟನೆ ಮತ್ತು ತಾವು ಹಾಗೂ ತಮ್ಮ ಹಿಂಬಾಲಕರು ಯಾವುದೇ ಒಂದು ಲೈಸೆನ್ಸ್ ಯಾವುದೇ ಇದನ್ನು ಪಡ್ಕೊಂಡು ಯಾವುದೇ ಇದನ್ನು ಮಾಡುವಂತಿಲ್ಲ ಯಾವುದು ಸೌಜನ್ಯ ಸೌಜನ್ಯ ಮತ್ತು ಸೌಜನ್ಯ ಹೋರಾಟ ಮತ್ತು ಅದೇ ರೀತಿ ಯಾವುದೇ ಹೋರಾಟವನ್ನು ತಮಗೆ ಮಾಡಲಿಕ್ಕೆ ಮಾನ್ಯ ನ್ಯಾಯಾಲಯವು ಅದು ಸರ್ವ ನಮ್ಮ ಉಚ್ಚ ನ್ಯಾಯಾಲಯ ಬೆಂಗಳೂರಿನಿಂದ ಆದೇಶ ಆಗಿದೆ ಆ ಕಾಪಿ ತಮಗೂ ಬಂದಿದೆ ನಾನು ಬೇಕಾದರೆ ಇದನ್ನು ತಗೊಂಡ್ಬರ್ತೇನೆ ತಮಗೆ ಕೊಡ್ತೇನೆ ಬೇಕಾದರೆ ಬೇಡ ತಾವು ಮಾಡುವುದು ಬೇಡ ನನ್ಗೆ ಅದು ಸೌಜನ್ಯಂದು ಬರ್ದದ್ದು ಮಾತ್ರ ಇರುವ ಸರಿಯಾಗಿ ಓದಿ ನಾನು ಓದಿ ಹೇಳ್ತೇನೆ ಓದಿ ಹೇಳ್ತೇನೆ ನೋಡಿ ಎಲ್ಲಿ ಇಡೀ ರಾಜ್ಯದಲ್ಲಿ ಇದು ದೇಶದಲ್ಲಿ ಅತ್ಯಾಚಾರ ನಾವು ಹೋರಾಟ ಮಾಡ್ಲಿಕ್ಕೆ ಆದ್ರೆ ನಮಗೆ ಫಂಡಮೆಂಟಲ್ ರೈಟ್ ಅದನ್ನ ರೈಟ್ ಮಾನ್ಯ ನ್ಯಾಯಾಲಯದಲ್ಲಿ ಮಾನ್ಯ ನ್ಯಾಯಾಲಯ ಏನ್ ಹೇಳಿದೆ ಅದನ್ನ ಮಾತ್ರ ಮಾನ್ಯ ಸೌಜನ್ಯ ಪ್ರಕರಣ ಉಚ್ಚ ನ್ಯಾಯಾಲಯ ಕರ್ನಾಟಕ

ನೋಡೋಣ ಮಾತಾಡ್ತಾ ಇದ್ದಾರೆ ನಾವು ಸೌಜನ್ಯನ ಪರವಾಗಿ ಪ್ರತಿಭಟನೆ ಅಲ್ಲ ಇದು ಒಂದು ನಾನು ಹೇಳ ಸೌಜನ್ಯ ಪರವಾಗಿ ಪ್ರತಿಭಟನೆ ಅಲ್ಲ ಸೌಜನ್ಯ ಇರ್ಲಿಕ್ಕೆ ಸೌಜನ್ಯ ಇರ್ಲಿ ಮತ್ತೆ ಪ್ರತಿಭಟನೆಯನ್ನ ಯಾರು ಯಾರು ಪರ್ಮಿಷನ್ ಕೊಟ್ಟದ್ದು ಅರೆ ನಮ್ಗೆ ಸುಪ್ರೀಂ ಕೋರ್ಟ್ ಆರ್ಡರ್ ನೋಡಿ ಸ್ವಾಮಿ ನೀವು ಸುಪ್ರೀಂ ಕೋರ್ಟ್ ಒಂದು ಅಯ್ಯರ್ ಆಫೀಸರ್ ಸುಪ್ರೀಂ ಕೋರ್ಟ್ ಆದೇಶ ನೋಡಿ ನಾವು ಸುಪ್ರೀಂ ಕೋರ್ಟ್ ಆದೇಶವನ್ನು ವೀರೇಂದ್ರ ಮೇಲೆ ಎಸಿ ಕೋರ್ಟ್ ಅಲ್ಲಿ ಎಸಿ ಕೋರ್ಟ್ ಅಲ್ಲಿ ಕ್ರಿಮಿನಲ್ ಮೊಕದ್ದಮೆ ಮಾಡ್ಲಿಕ್ಕೆ ಒಂದು ಆರ್ಡರ್ ಮಾಡಿದ್ದಾರೆ

ಕೇಳಿ ಅವ್ರ ಮೇಲೆ ಯಾಕೆ ಇಷ್ಟ ತನಕ ವೀರೇಂದ್ರ ಮೇಲೆ ಕ್ರಿಮಿನಲ್ ಮುಖದ್ದಮೆ ದಾಖಲೆ ಆಗ್ಲಿಲ್ಲ ಅದನ್ನ ಕೇಳಿ ನೋಡಿ ಇದು ನೋಡಿ ಅಣ್ಣ ನೀವು ನಮ್ಗೆ ಈ ವಿಷಯ ಕೇಳ್ಕೊಳ್ಳಿ ಮೊದಲು ಇಲ್ಲಿ ನೋವಾಗ ನೋಡಿ ನೀವು ಮಾತಾಡ್ತೀರಲ್ಲ ಈ ದೇಶದಲ್ಲಿ ಎಷ್ಟು ಕಾನೂನು ಇದೆ ನೋಡಿ ನಾನು ಈ ದೇಶದಲ್ಲಿ ಎಷ್ಟು ಕಾನೂನು ನಿಮ್ಮ ಇದನ್ನ ನೋಡಿ ಇದು ನಾನು ಕೋರ್ಟ್ ಆದೇಶವನ್ನು ತಮಗೆ ಓದಿ ಹೇಳ್ತಾ ಇದ್ದೇನೆ

ಯೋಗ ಮಾಡಿ ಮಧ್ಯ ಪ್ರವೇಶ ನಾನು ಎದ್ದು ಬರ್ಬೋದು ಈ ಪ್ರಕರಣಕ್ಕೆ ಮಧ್ಯ ಬರ್ಬೇಕು ಯಾಕಂದ್ರೆ ಸಾವಿರ ಹೆಣ್ಮಕ್ಳು ಅತ್ಯ ಧರ್ಮಸ್ಥಳದಲ್ಲಿ ಆಗಿದೆ ನಿಮ್ದು ಈ ಆಚೆ ಬಾಯಿ ಮುಚ್ಚಿಸ್ತಾನೆ ನಮ್ಮನ್ನು ಸತ್ಯ ಹೇಳಿದ್ರೆ ಬಾಯಿ ಮುಚ್ಚಿಸ್ತಾನೆ ಈ ಕೋರ್ಟ್ ನೋಡಿ ಇಲ್ಲಿ ಕೋರ್ಟ್ ಬಾಯಿ ಹೇಳಿ ಕೇಳಿ ಯಾಕೆ ಹನ್ನೆರಡು ವರ್ಷದಿಂದ ಸಾಯ್ತಾ ಇಲ್ವಾ ನಾವು ಈ ಕಾನೂನಿಗೆ ಕಣ್ಣು ಕಾಣುದಿಲ್ವಾ ಯಾಕೆ ಅತ್ಯಾಚಾರಿಗಳನ್ನು ಬಚಾವ್ ಮಾಡ್ತೀರಿ ಯಾಕೆ ನಾನು ಈ ದೇಶದ ಕಾನೂನು ನಿಮ್ಮ ಹತ್ರ ಕೊಲೆ ಮಾಡಿಸ್ಲಿ ನಮ್ಮನ್ನ ಕೊಲೆ ಮಾಡ್ತಿ ಸ್ವಾಮಿ ಕೊಲೆ ಮಾಡಿಸ್ಲಿ ಇದು ಏನ್ ನ್ಯಾಯ ಇದು ಏ ಹೋರಾಟ ಮಾಡಬಾರ್ದು ಅಂತ ಹೇಳಿದ್ರೆ ಯಾವ ಫಂಡಮೆಂಟ್ ರೈಟ್ ಎಲ್ಲಿದ್ದೇವೆ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ

ಹೋಲ್ತಾ ದೇಶದಲ್ಲಿ ಆಗುವಂತ ಒಂದು ಕೇಳಕ್ಕೆ ಆಗೋದಲ್ಲ ಅಂತಂದ್ರೆ ನಾನು ಮಾನ್ಯ ನಮ್ಮ ಉಚ್ಚ ನ್ಯಾಯಾಲಯದ ಆದೇಶವನ್ನ ತಮಗೆ ಹೋಲ್ತಾ ಇದ್ದೇನೆ ಏನು ಓದಿದ್ದೇನೆ ಹೇಳಿದ್ದೇನೆ ಮತ್ತು ಬೇಡ ಅಂತ ಹೇಳ್ತಾ ಇದ್ದೇನೆ ಅಷ್ಟಾದರೂ ಮತ್ತೆ ಇನ್ನು ನೀವು ಕೇಳೋದಲ್ಲ ಅದನ್ನೇ ನಿಮಗೆ ಹೇಳ್ತೀರ ನಾನು ಹೇಗಿದು ಮಾಡ್ಲಿ ಏನು ಉಚ್ಚನೇ ಆದೇಶ ಇದು ಓದಿದೆ ಇಲ್ಲ ಇನ್ನೇನು ಓದಿದೆ ಅಲ್ಲಲ್ಲ ಇದಾ ಹೋರಾಟ ಮಾಡಬಾರ್ದಂತ ಹೇಳಿ ತಮಗೆ ಆದೇಶ ಹಾಗೆ ಇದೆ ಸುಪ್ರೀಂ ಕೋರ್ಟ್ ಫಂಡಮೆಂಟಲ್ ರೈಟ್ ಅಂತ ಹೇಳಿ ಕಾಪಿ ಉಚ್ಚ ನ್ಯಾಯಾಲಯದಲ್ಲಿ ಕರ್ನಾಟಕ ದೊಡ್ಡದ ಸುಪ್ರೀಂಕೋರ್ಟ್ ದೊಡ್ಡದ ಹೈಕೋರ್ಟ್ ದೊಡ್ಡದ ಯಾವ ಈಗ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಅಲ್ಲಿ ಇದೆ ಅಲ್ಲ ಫಂಡಮೆಂಟಲ್ ರೈಟ್ ನಮ್ಗೆ ಹಕ್ಕಿದಲ್ಲ ಈಗ ಅನ್ವಯ ಇದೆ ಆಗ್ತಾ ಇದೆ ಅದಕ್ಕೆ ಹೇಳ್ತಾ ಇದ್ದೇನೆ ಮತ್ತೇನು ಇದಿಲ್ಲ ಇದರಲ್ಲಿ ಅನ್ವಯ ನಮ್ಮಂತವರಿಗೆ ಮಾತ್ರ ಸತ್ಯ ಮಾತಾಡುವವರಿಗೆ ಅನ್ವಯ ಆಗ್ತದೆ ಅತ್ಯಾಚಾರಿಗಳಿಗೆಲ್ಲ ಅನ್ವಯ ಆಗುದಿಲ್ಲ ಅತ್ಯಾಚಾರ ಕಂಪಿನಿಂದಾಗಿ ನಾವು ಇವತ್ತು ಹೋರಾಟ ಮಾಡ್ತಿದ್ದೀವಿ ಯಾರು ಮಾಡಿದಾರೋಲೀಸ್ ಇವರು ಇದ್ದಾರೆ ನಾಗೇಶ್ ಗದ್ರಿ ಕ್ಯಾಮೆರಾ ಇತ್ತಲ್ಲ ನಾಗೇಶ್ ಕದ್ರಿ ಇದ್ದಾರೆ ಯಾರು ನಿಮ್ಮ ತೋರಾಟಿದ್ರು ಆವಾಗಲೇ ನಾನು ಒಂದು ಕಂಪ್ಲೇಂಟ್ ಕೊಟ್ಟಿದ್ದೆ ನನ್ನ ಮೇಲೆ ಸುಳ್ಳು ಮುಖದ ಮೇಲೆ ಎಸ್ ಸಿ ಎಸ್ ಟಿ ಕೇಸ್ ಅಂತ ಹೇಳಿ ಸುಳ್ಳು ಮುಖದ ಮೇಲೆ ದಾಖಲು ಮಾಡಿದ್ದಾರೆ ಆಗ ನಾನು ಕಂಪ್ಲೇಂಟ್ ಕೊಟ್ಟಿದ್ದೆ ಇದೇ ಹರ್ಷೇಂದ್ರನ್ ಕುಮಾರ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೆ ಅವನು ಅವನಿಂದಾಗಿ ನಮ್ಮ ಮೇಲೆ ಈ ರೀತಿ ಮಾಡ್ಲಿಕ್ಕೆ ನಮ್ಮ ಹೋರಾಟ ಇಷ್ಟ ತನಕ ಒಂದು ಎಫ್ಐಆರ್ ಆಯ್ತಾ ಇಷ್ಟ ತನಕ ಎಫ್ಐಆರ್ ಆಯ್ತಾ ಯಾಕೆ ಆಗ್ಲಿಲ್ಲ ನಮ್ಮ ಮೇಲೆ ಹೇಗೆ ಸುಳ್ಳು ಕಂಪ್ಲೇಂಟ್ ಎಫ್ಐಆರ್ ಆಯ್ತು ಹಾಗಾದ್ರೆ ನಾವು ದೊಡ್ಡವರು ಕೊಟ್ಟ ಕಂಪ್ಲೇಂಟ್ಗೆ ಸಾಯ್ಲಿಕ್ಕೆ ಹೌದಾ ಕೇಸಿಗೆ ನಾನ್ ಅವೈಲೇಬಲ್ ಕೇಸ್ ಹಾಕಿದ್ದ ಯಾರು ಹಾಕಿದ್ದು ಇಲಾಖೆ ಹಾಕಿದ್ದಲ್ವಾ ಅದರಲ್ಲಿ ನಾನ್ ಅವೈಲಬಲ್ ಹಾಕುವಂತ ಕೇಸ್ ಹೈಕೋರ್ಟ್ ಸೀನಿಯರ್ ಲಾಯರ್ ಅಂತ ಕನ್ಸಲ್ಟ್ ಮಾಡಿದ್ರು ಅದ್ರಲ್ಲಿ ಏನು ಇಲ್ಲ ಅಂತ ಹೇಳಿದ್ದಾರೆ ಏನಕ್ಕೆ ಹಾಕ್ತಾರೆ ಅಂತ ಎಲ್ಲದ್ರಲ್ಲಿ ನಮ್ಮ ಇದನ್ನು ನಾವು ನಿಮ್ಮ ವಿರುದ್ಧ ಅಲ್ಲ ಈ ದೇಶದ ಕಾನೂನಿನ ವಿರುದ್ಧ ನಾವಲ್ಲ ನಾವು ಅತ್ಯಾಚಾರಿಗಳ ವಿರುದ್ಧ ಅತ್ಯಾಚಾರಿಗಳ ಅತ್ಯಾಚಾರಿಗಳಿಗೆ ಈ ಕಾನೂನು ಯಾಕೆ ರಕ್ಷಣೆ ಕೊಡ್ತಾ ಉಂಟು ಇದು ರಕ್ಷಣೆ ಕೊಡ್ತಾಗೆ ಆಗಲಿಲ್ಲ ನಾವು ಮಾತಾಡಬಾರ್ದು ಅಂತ ಹೇಳಿದ್ರು ರಕ್ಷಣೆ ಕೊಡ್ತೇನೆ

ಸರ್ ಹ್ಞೂ ಆರ್ಡರ್ ಕೋರ್ಟ್ ಆರ್ಡ್ರ್ ಇದೆ ಸರ್ ಸ್ವಲ್ಪ ಓದ್ಲ ಸರ್ ಸ್ವಲ್ಪ ಸಂದ ಒಂದು ಎರಡು ಲೈನ್ ಮತ್ತೆ ಇದೇ ಸರ್ ಇನ್ ದಿ ಇನ್ ದಿ ನೇಮ್ ಆ್ಯಂಡ್ ಸ್ಟೈಲ್ ಜಸ್ಟಿಸ್ ಫಾರ್ ಸೌಜನ್ಯ ಆರ್ ಬೈ ಎನಿ ಅದರ್ ನೇಮ್ ಟು ರೆಸ್ಪಾಂಡೆಂಟ್ ನಂಬರ್ ನೈನ್ ಆರ್ ಟು ಹೀಸ್ ಫಾಲೋವರ್ಸ್ ಅಂತ ಇದೆ ಸರ್ ಅದೊಂದು ಕಾಪಿ ಹಾಕಲಿಲ್ಲ ಸರ್ ತಮಗೆ ಬೇಕಾದರೆ ಒಂದೇ ಸರ್ ನಾನು ಪರ್ಮಿಷನ್ ಇದಕ್ಕೆ ನಾನು ಆಲ್ರೆಡಿ ಇದಕ್ಕೆ ಕೊಟ್ಟಿದ್ದೇನೆ ಯಾವುದೋ ಒಂದು ಪಂಜಿನ ಮೆರವಣಿಗೆ ರಕ್ಷಾ ಬಂಧನ ನಿಮಿತ್ತ ಕೊಟ್ಟಿದ್ದೇನೆ ಸುಪ್ರೀಂ ಕೋರ್ಟ್ ದೊಡ್ದಾ ಹೈಕೋರ್ಟ್ ದೊಡ್ಡದ ಎಲ್ಲಾ ಕೋರ್ಟ್ಗಳು ನಮ್ಗೆ ದೊಡ್ಡವೇ ಕೋರ್ಟ್ ಇನ್ನೂ ದೊಡ್ಡದು ನಮ್ಗೆ ಮತ್ತೆ ಮಾನ್ಯ ಸುಪ್ರೀಂಕೋರ್ಟ್ ಆದೇಶ ಎಲ್ಲಿದೆ ತಮಗೆ ಇದೆ ಅದು ಸುಪ್ರೀಂ ಕೋರ್ಟ್ ಇಂದ ಏನಾರು ಬೇಕಾದ್ರೆ ಫಂಡಮೆಂಟಲ್ ರೈಟ್ ಇದ್ದು ನಿಮ್ಮ ಕಾನೂನನ್ನು ಪ್ರಶ್ನೆ ಮಾಡುವುದಲ್ಲ ನಾವು ಈಗ ಪ್ರಶ್ನೆ ಮಾಡುವುದು ಹೆಣ್ಣು ಮಕ್ಕಳಿಗೆ ನಿತ್ಯ ನಿರಂತರವಾಗಿ ಅತ್ಯಾಚಾರ ಈ ದೇಶದಲ್ಲಿ ವರ್ಷಕ್ಕೆ ಮೂವತ್ತು ಸಾವಿರಕ್ಕಿಂತ ಅಧಿಕ ಹೆಣ್ಣು ಮಕ್ಕಳ ಅತ್ಯಾಚಾರ ಆಗ್ತದೆ ಅದನ್ನ ನಾನು ಹೇಳ್ತಾ ಇಲ್ಲ ನಾನು ಏನ್ ಹೇಳ್ತಾ ಇರುವುದು ಅದನ್ನ

পালি ড ডিম આ ગાદી અહીંયા ગાદી તો અહીં જિંદગી આવી ગઈ તો આ તો આપણે અમારા પોલીસ વિભાગની પાસે મિકરાયે આ જિંદગી બંધ થઈ વાત પરંત કહેજો સર નીવત અપાડી નોડી મારતા દીરાલા હા મત એ સ્ટોપ મત છોટે મધ્ય પ્રવેશ માં દે કે એક બોન મારે જમનજી ના નાક મુટી દીના ಸುಪ್ರೀಂ ಕೋರ್ಟ್ ಈ ಪ್ರಕರಣಕ್ಕೆ ಮತ್ತೆ ಬರ್ಬೇಕು ಯಾಕಂದ್ರೆ ಸಾವಿರ ಹೆಣ್ಮಕ್ಳ ಹತ್ಯೆ ಧರ್ಮಸ್ಥಳದಲ್ಲಿ ಆಗಿದೆ ಯಾವಾಗ ಬಾಯಿ ಮುಚ್ಚಿಸ್ತಾನೆ ನಮ್ಮನ್ನು ಹತ್ತೆ ಹೇಳಿದ್ರೆ ಬಾಯಿ ಮುಚ್ಚಿಸ್ತಾನೆ ಈ ಕೋರ್ಟ್ ನೋಡಿ ಇಲ್ಲಿ ಕೋರ್ಟ್ ಬಾಯಿ ಮುಚ್ಚಿಸ್ಕೊಂಡು ಕೋರ್ಟ್ ಇರುವಂತ ಹೇಳಿ ಇಕ್ಕೆ ಮಹೇಶ್ ತಿಮೋರಾಯ್ ಅವರ ಕೇಳಿ 12 ವರ್ಷದಿಂದ ಒತ್ತಾಯಕ್ಕೆ ಸಾಯ್ತಾ ಇಲ್ವಾ ನಾವು ಈ ಕಾನೂನಿಗೆ ಕಣ್ಣು ಕಾಣುದಿಲ್ವಾ ಯಾಕೆ ಅತ್ಯಾಚಾರಿಗಳನ್ನು بچಾವು ಮಾಡ್ತೀರಿ ಯಾಕೆ ನಾನು ಉಚ್ಚ ನ್ಯಾಯಾಲಯದ ಏನು ಆದೇಶ ಇದೆ ಅದನ್ನ ಪಾಲನೆ ಮಾಡಿಸೋದು ನನ್ನ ಕರ್ತವ್ಯ ಅದು ಕರ್ತವ್ಯ ಅಲ್ವಾ ಇಲ್ಲ ನಾನು ಇದು ಮಾಡ್ಲಿಕ್ಕೆ ಬಿಡುದಿಲ್ಲ ಆದ್ರೆ ನಿಮಗೆ ಕಾಪಿ ಕೊಡ್ತೇನೆ ಹಾಗಾದ್ರೆ ಒಂದು ಮಾತ್ರ ಕಾಪಿ ಕೊಡ್ತೇನೆ ಕಾಪಿ ಕೊಡಿ ನಾವು ಸೌಜನ್ಯನ ಪರವಾಗಿ ಇಲ್ಲಿ ಹೋರಾಟ ಮಾಡಿ ಸೌಜನ್ಯ ಮತ್ತು ಸೌಜನ್ಯ ತರ ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ತಾವು ಅಂತ ಭಾಗವಹಿಸುವ ಮತ್ತೆ ಇದೇನು ನಾವು ಏನು ಮಾಡ್ತಾ ಇದ್ದೀವಿ ಸೌಜನ್ಯ ತರನೇ ಇರುತ್ತ ತಮಗೆ ಮಾನ್ಯ ನ್ಯಾಯಾಲಯ ಇದೆಯಲ್ಲ ತಮಗೆ ಮಾಡಬಾರದು ತಮಗೆ ಮಾಡಬಾರ್ದು ಅತ್ಯಾಚಾರ ಸೌಜನ್ಯ ತಮಗೆ ಮಾಡಬಾರದು ಅಂತ ಮಾನ್ಯ ನ್ಯಾಯಾಲಯದಿಂದ ಸ್ಟೇ ಇದೆಯಲ್ಲ ಯಾವುದಕ್ಕೆ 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 ಅದನ್ನೇ ಸೌಜನ್ಯ ಪ್ರಕರಣ ಇಲ್ಲಿ ಮುಂದೆ ಬಾಪ್ಪ ಸಂದಿಪ್ ಏನು ಅಂತ ಹೇಳಿದಾರ ಅದರಲ್ಲಿ ಸೌದನ್ಯನ ಪ್ರಕಾರ ಏನು ಏನು ಅಂತ ಹೇಳಿದಾರ ಸೌದನ್ಯನ ಪ್ರಕಾರ ಮತ್ತೆ ಸಿಮಿಲರ್ ಸಿಮಿಲರ್ ಅಂತ ಹೇಳಿದ್ದಾರೆ ಸಿಮಿಲರ್ ಅಂದ್ರೆ ಸಿಮಿಲರ್ ಅದೇ ರೀತಿ ಯಾವುದೇ ಪ್ರತಿಭಟನೆ ಮಾಡುವಂತಿಲ್ಲ ತಾವು ಯಾವುದೇ ಪ್ರತಿಭಟನೆ ಅದನ್ನ ಇನ್ನೊಮ್ಮೆ ತಮಗೆ ಕೊಟ್ಟು ಓದಿ ಅದ್ರಲ್ಲಿ ಇದಿಲ್ಲ ಓದಿ ನಾನು ಇವತ್ತು ನಮ್ಮ ಸೀನಿಯರ್ ಲಾಯರ್ ಹತ್ರ ನಾನು ಹೈಕೋರ್ಟ್ ಲಾಯರ್ ಹತ್ರನೇ ನಾನು ಹೇಳಿ ಇದು ಚರ್ಚೆ ಮಾಡಿದ್ದೇನೆ ಬೆಳಿಗ್ಗೆ ಅವ್ರು ಹೇಳಿದ್ದಾರೆ ಮಾಡಿ ನಿಮ್ಗೆ ಇದ್ರಲ್ಲಿ ಬರುದಿಲ್ಲ ನಾವು